No man lives in isolation. ಯಾವ ವ್ಯಕ್ತಿಯೂ ಏಕಾಂಗಿಯಾಗಿ ಬದುಕಲಾರ. ಅವನು ಸದಾ ಇಬ್ಬರ ಜೊತೆ ಇರ್ತಾನೆ. ಒಂದು ತನ್ನ ಜೊತೆ ತಾನಿರ್ತಾನೆ, ಮತ್ತೊಬ್ಬರ ಜೊತೆ ಇರ್ತಾನೆ. ಮತ್ತೊಬ್ಬರು ಯಾರಾದರೂ ಆಗಿರ್ಬೋದು. ಅಂದ್ರೆ ಈ ಸಮಾಜದ ಪ್ರತಿನಿಧಿಯಾಗಿ ಸ್ನೇಹಿತನೋ, ವೃತ್ತಿ ಬಾಂಧವನೋ, ಮನೆಯ ಸದಸ್ಯರೋ ಯಾರೋ ಇರ್ತಾರೆ. ಇಲ್ಲಿ ನಾನು ನನ್ನೊಳಗೊಬ್ಬ ಹೊರಗೊಬ್ಬ ಇದ್ದೀವಿ ಅಂದ್ರೆ ಈ ಟ್ರಯಾಂಗಲ್ಲು ಬ್ಯಾಲೆನ್ಸ್ ಆಗಿರ್ಬೇಕು. ಅದು ಸಕ್ಸಸ್ ಕೋಶಂಟ್. ಇದೊಂದು ಸೂಕ್ಷ್ಮ ಅರ್ಥ ಮಾಡ್ಕೊಳ್ಬೇಕು. ಆವಾಗ ಮಾತ್ರ ನಮಗೆ ನಿಜವಾದ ಯಶಸ್ಸಿನ ಅನುಭವ ಸಿಕ್ಕುತ್ತೆ. ಎಲ್ಲ ಸಿಕ್ಕಿ ನಮ್ಗೆ ಯಾರು ಇಲ್ಲ ಅಂತಂದ್ರೆ ಏನ್ ಪ್ರಯೋಜನ? ಒಂದು ಮಸಾಲೆ ದೋಸೆ ತಿನ್ಬೇಕಾದ್ರೂ ಏಯ್ ಮಸಾಲೆ ದೋಸೆ ಚೆನ್ನಾಗಿದೆ ಅಂತ ಹೇಳಕ್ಕಾದ್ರೂ ಒಬ್ಬರ ಜೊತೆಗೆ ಬೇಕು, ಅಥವಾ ಆ ಮಸಾಲೆ ದೋಸೆನ ಇನ್ನೊಬ್ಬರಿಗೆ ತಿನ್ನಿಸಿ ಅವ್ರಿಗೂ ಆನಂದವನ್ನ ಕೊಡಬೇಕು ಅನ್ನೋ ಬುದ್ಧಿ ನಮಗೂ. ಅಂದ್ರೆ ನಾನು ಹೇಳ್ತಾ ಇರೋದು ಯಶಸ್ಸು ಅನ್ನೋದು ತೀರಾ ವೈಯಕ್ತಿಕವಾಗಿ ಕೂಡ ನಾವು ಪರಿಗಣಿಸ್ಬೇಕಾಗಿಲ್ಲ ಅಂತ. ಒಟ್ಟು ಇದರ ಸಾರಾಂಶ ಏನಪ್ಪಾ ಅಂದ್ರೆ ಒಳಹೊರಗಿನ ಸಮತೋಲನ ಆಗ್ಬೇಕು. ಅಂದ್ರೆ ಇದು ಹೇಗೆ ಅಂತ ನಿಮ್ಗೆ ನಾನು ಹೇಳ್ತೀನಿ. ಈ ಒಳ ಹೊರಗಿನ ಸಮಾಧಾನ ಅಷ್ಟು ಸುಲಭವಾಗಿ ಸಿಗೋದಿಲ್ಲ, ತುಂಬಾ ಅಭ್ಯಾಸ ಮಾಡಬೇಕು. ಉದಾಹರಣೆಗೆ ನಾವು ನೀವೆಲ್ಲ ಪ್ರಯತ್ನ ಮಾಡಿರ್ತೀವಿ ಚಪಾತಿ ಲಟ್ಟಿಸೋದು. ಚಪಾತಿ ಲಟ್ಟಿಸ್ಬೇಕಾದ್ರೆ ಮಕ್ಕಳು ಇದನ್ನ ಖುಷಿಗೆ ಮನೇಲಿ ಮಾಡಕ್ ಬರ್ತಾರೆ, ನಾವು ಅದೇ ಖುಷಿಲಿ ಮಾಡೋದು ಒಂದಷ್ಟೇನೋ ಪ್ರಯತ್ನ ಮಾಡಿ ಕಲ್ತಿರ್ತೀವಿ. ಚಪಾತಿಯನ್ನ ಲಟ್ಟಿಸುವ ಆರಂಭದಲ್ಲೇನಾಗುತ್ತೆ, ಪಾಪ ಮನೆ ಹೆಣ್ಮಗಳು ತಾಯಿನೋ ಯಾರೋ ಅದನ್ನ ರೌಂಡ್ ವರ್ತುಲಾಕಾರದಲ್ಲಿ ಇದು ಮಾಡಿಕೊಟ್ರು ಹಿಟ್ಟನ್ನ ಒತ್ತವಾಗ ಅದು ಸ್ಕ್ವೇರ್ ಆಗುತ್ತೆ, ರೆಕ್ಟ್ಯಾಂಗಲ್ ಆಗುತ್ತೆ, ಏನೇನೋ ಶೇಪ್ ಆಗ್ಬಿಡುತ್ತೆ. ಯಾತಕ್ಕೆ? ಬ್ಯಾಲೆನ್ಸ್ ಮಾಡ್ತಾ ಇರಲ್ಲ ನಾವು, ಫೋರ್ಸ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರಲ್ಲ. ಅದು ಸಿದ್ಧಿಸ್ಕೊಳ್ಳಕ್ಕೆ ಎಷ್ಟು ಕಾಲ ಹಿಡಿಯತ್ತೆ ಅಲ್ವಾ? ಹಾಗೆ ಬದುಕಿನಲ್ಲಿ ಈ ಸಕ್ಸಸ್ ಕೋಶಂಟ್, ಸಕ್ಸಸ್ ಕಾಂಪೊನೆಂಟ್ಸ್ ಏನಿದೆ ಅದನ್ನು ಈಕ್ವಲ್ ಆಗಿ ನಾವು ಬೆಳೆಸ್ಕೊಳ್ಬೇಕಂತಂದ್ರೆ ಅಷ್ಟೇ ಸಮಾನವಾಗಿ ನಾವು ಎಲ್ಲದಕ್ಕೂ ಪ್ರಾಮುಖ್ಯತೆಯನ್ನು ಕೊಟ್ಟು ಅದನ್ನು ವೃದ್ಧಿ ಮಾಡ್ಕೊಳ್ಬೇಕು. ಅದಕ್ಕೆ ಈಗ ನಾನು ಈ ಯಾವ್ಯಾವ ಅಂಶಗಳನ್ನು ವೃದ್ಧಿ ಮಾಡ್ಕೋಬೇಕು, ಚಪಾತಿ ಲಟ್ಟಿಸ್ಬೇಕು ಅನ್ನೋವಾಗ ಆ 360 ಡಿಗ್ರೀಸ್ ಬ್ಯಾಲೆನ್ಸ್ ಹೇಗೆ ಮಾಡಬೇಕು ಅನ್ನೋದನ್ನು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಅದೊಂದು ಚಿತ್ರವನ್ನು ಇಟ್ಕೊಂಡು ಈಗ ಸಕ್ಸಸ್ ಕೋಶಂಟ್ನ ಅಳಿಯೋದಕ್ಕೆ ಯಾವ ಯಾವ ಸೂಚ್ಯಂಕಗಳನ್ನು ನಾವು ಪರಿಗಣಿಸ್ಬೋದು. ಒಂದು ಮಗು ಯಶಸ್ವಿಯಾಗಿ ಬೆಳೆಯುತ್ತೆ ಅಥವಾ ಒಬ್ಬ ವ್ಯಕ್ತಿ ಯಶಸ್ವಿಯಾಗಿ ಜೀವನದಲ್ಲಿ ಮುನ್ನುಗ್ಗುತ್ತಾನೆ ಅಂತಂದ್ರೆ ಅವನೊಳಗೆ ಏನೆಲ್ಲ ಅಂಶಗಳಿರ್ಬೇಕು, ಸೂಚ್ಯಂಕಗಳಿರ್ಬೇಕು, ಪ್ಯಾರಾಮೀಟರ್ಸ್ ಇರಬೇಕು ಅಂತ ನಾವಿವಾಗ ನೋಡೋಣ.
ಇಂಟೆಲಿಜೆನ್ಸ್ ಕೋಶಂಟ್, ಇವಾಗ ಬುದ್ಧಿಶಕ್ತಿ ಸೂಚ್ಯಂಕ ಅಂತ ಕರಿತೀವಿ ನಾವು. ಕೆಲವೆಲ್ಲ ದಯವಿಟ್ಟು ಕ್ಷಮಿಸ್ಬೇಕು, ಇಂಗ್ಲೀಷ್ ಪದಗಳು ಧಾರಾಳವಾಗಿ ಬರುತ್ತೆ. ಯಾಕೆಂದರೆ ಈ ಟೆಕ್ನಿಕಲ್ ಇದನ್ನು ನಾನು ಅಚ್ಚ ಕನ್ನಡದಲ್ಲಿ ಹೇಳ್ಬಿಟ್ರೆ, ನಾನು 3-4 ಜನ ವಿದ್ವಾಂಸರ ಹತ್ರ ಮಾತನಾಡಿ ಪಟ್ಟಿ ಮಾಡ್ಕೊಂಡಿದ್ದೀನಿ. ಅಚ್ಚ ಕನ್ನಡವನ್ನು ನಾನು ಬಳಸಿದ್ರೆ ಬಹುಶಃ ಕೇಳುಗರಿಗೆ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಇಂಗ್ಲೀಷನ್ನು ಬೆರೆಸ್ಕೊಳ್ತೇನೆ, ಕ್ಷಮಿಸ್ಬೇಕು. ಬುದ್ಧಿಶಕ್ತಿ ಸೂಚ್ಯಂಕ ಅನ್ನೋದು ಮೊದಲನೇದು, ಇಂಟೆಲಿಜೆನ್ಸ್ ಕೋಶಂಟ್. ಎರಡನೇದು ಎಮೋಷನಲ್ ಕೋಶಂಟ್, ಇದು ಭಾವನೆಗಳ ಸೂಚ್ಯಂಕ ಅಥವಾ ಭಾವನಾತ್ಮಕ ಸೂಚ್ಯಂಕ. ಭಾವನೆಗಳಿಗೆ ಸಂಬಂಧಪಟ್ಟಿದ್ದು ಅಂದಾಗ ಕೇವಲ ನಮ್ಮ ಭಾವನೆ ಅಂತ ಅರ್ಥೈಸಬಾರ್ದು. ನನ್ನೊಳಗೆ ಏನೇನು ಭಾವನೆಗಳು ಬರುತ್ತೆ, ಉದ್ರೇಕಗಳು ಬರುತ್ತೆ, ಭಾವಾವೇಗಗಳು ಬರುತ್ತೆ, ಅದನ್ನ ನಾನು ಹೇಗೆ ಗ್ರಹಿಸ್ತೀನಿ ಮತ್ತೆ ಅದಕ್ಕೆ ನಾನು ಹೇಗೆ ಪ್ರತಿಕ್ರಿಯಿಸ್ತೀನಿ, ಇದು ಒಂದು ಭಾಗ. ಆದರೆ ನನ್ನ ಎದುರಿರುವಲ್ಲಿ ಅಥವಾ ನಾನು ಯಾರ ಜೊತೆ ಇಂಟರ್ಯಾಕ್ಟ್ ಮಾಡ್ತಾ ಇದ್ದೀನಿ ಅವರಲ್ಲಿ ಆ ಭಾವನೆಗಳು ಬಂದಾಗ, ಕೋಪ, ಉದ್ವೇಗ, ಹತಾಶೆ, ತಿರಸ್ಕಾರ ಇವೆಲ್ಲ ಬಂದಾಗ ನಾನು ಹೇಗೆ ಅವಕ್ಕೆ ಪ್ರತಿಕ್ರಿಯಿಸ್ತೀನಿ, ಗ್ರಹಿಸ್ತೀನಿ, ಪ್ರತಿಕ್ರಿಯಿಸ್ತೀನಿ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ರಿಯಾಕ್ಟಿಂಗ್, ಇದನ್ನ ಗಮನಿಸ್ಬೇಕಾಗತ್ತೆ. ಇವೆಲ್ಲ ಎಮೋಷನಲ್ ಇಂಟೆಲಿಜೆನ್ಸ್ನ ಒಂದು ಭಾಗ ಅಂತ. ಇದು ಎಷ್ಟು ಸೂಕ್ಷ್ಮ ಅಂದ್ರೆ, ಇದರ ತಯಾರಿ ಮಾಡ್ತಾ ಮಾಡ್ತಾ ನನಗೆ ಕೆಲವು ಹೊಸ ಹೊಳಹುಗಳು ಕಾಣಿಸೋದಕ್ಕೆ ಶುರು ಆಯಿತು. ನಮ್ಮ ಬದುಕಿನ ವಿವಿಧ ಮಜಲುಗಳಲ್ಲಿ ಒಂದು ಮಗು ಬೆಳೀತಾ ಇರಬೇಕಾದ್ರೆ ಈ ಎಲ್ಲ ಅಂಶಗಳು ಅದರಲ್ಲಿ ಹೇಗೆ ರೂಪು ತಳೆಯುತ್ತೆ ಅಂತ ಅದ್ಭುತವಾದ ಒಂದು ವ್ಯವಸ್ಥೆ ಇದೆ ಅಂತ ನನಗೆ ಆಶ್ಚರ್ಯ ಆಯ್ತು. ಇದೆರಡು ಸುಲಭವಾಗಿ ಅರ್ಥ ಆಗ್ಬಿಡುತ್ತೆ. ಯಾವುದು? Intelligence quotient, emotional quotient. Adversity quotient ಇದೆಯಲ್ಲ, ಇದು ಬಹಳ ಸೂಕ್ಷ್ಮದ್ದು ಮತ್ತೆ ಕಷ್ಟದ್ದು. ಅಂದ್ರೆ ಒಬ್ಬ ವ್ಯಕ್ತಿ ಅಡ್ವರ್ಸಿಟಿ ಅಂತಂದ್ರೆ ಪ್ರತಿರೋಧಗಳ ಬಂದಾಗ, ತೊಂದರೆಗಳ ಬಂದಾಗ, ಅಡೆತಡೆಗಳ ಬಂದಾಗ ಹೇಗೆ ಅದನ್ನ ಎದುರಿಸ್ತಾನೆ ಅನ್ನೋದು ಮುಖ್ಯ ಆಗುತ್ತೆ. ಕೆಲವರು ನೋಡಿ ನೀವು, ಕೆಲವು ಮಕ್ಕಳು ಒಂದು ಚೂರು ರೆಸಿಸ್ಟೆನ್ಸ್ ಬಂದ್ರೆ, ಒಂದು ಸ್ವಲ್ಪ ಏನೋ ಪ್ರತಿರೋಧ ಬಂದಾಗ ವಿಡ್ರಾ ಮಾಡ್ಕೊಂಡ್ಬಿಡ್ತಾರೆ. They will easily withdraw. ಇನ್ ಕೆಲವ್ರು ಏನ್ ಮಾಡ್ತಾರೆ, ಅದನ್ನ ಮೀರಿ ನಿಲ್ತಾರೆ, ಹೋರಾಡ್ತಾರೆ, ಗೆಲ್ತಾರೆ. ಕೆಲವು ಸಲ ಅಷ್ಟೇ ಅಲ್ಲ, ಆ ಎದುರಾಳಿಯನ್ನ ತುಳಿದು ಹಾಕಕ್ ನೋಡ್ತಾರೆ. ಇದು ಅವರ ಒಂದು ರೀತಿಯ ಒಂದು ಪ್ರತಿಕ್ರಿಯೆ. ನನ್ಗಿಲ್ಲಿ ಒಂದು ಸಂದರ್ಭ ನೆನಪಾಗತ್ತೆ. ಈ ಅಡ್ವರ್ಸಿಟಿ ಕೋಶಂಟ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ. ಇದು ನಾನು ಜಸ್ಟ್ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ನಿಮ್ಗೆಲ್ಲ ರಾಮಾಯಣದ ವಾಲಿ ಸುಗ್ರೀವ ಗೊತ್ತು.
ಇವರಿಬ್ರು ವಾಲಿ ಕಪಿ ಇದರ ರಾಜ, ವಾನರ ರಾಜ, ಬಲಶಾಲಿ ಅವನು. ಅವನ ಕೊರಳಲ್ಲಿ ಇಂದ್ರನ ಮಣಿಯ ಸರ ಇರುತ್ತೆ. ಅಂದ್ರೆ ಆ ಮಣಿ ಸರ ಇರೋವರೆಗೂ ಅವನು ಯಾರೂ ಗೆಲ್ಲಕ್ಕಾಗಲ್ಲ, ಅಷ್ಟು ಪ್ರತಾಪಿ ಅವನು. ಒಂದ್ಸಲ ರಾವಣನ್ನೇ ಮಟ್ಟ ಹಾಕ್ತಾನ ಅವನು. ರಾವಣನಿಗೆ 7 ಸಮುದ್ರದ ನೀರು ಕುಡಿಸಿದ್ದ, ಕಂಕ್ಲಲ್ಲಿ ಸಿಕ್ಸ್ಕೊಂಡವನು. ಈ ತರದ ವಾಲಿ ಅವನು. ಅವನು ಸುಗ್ರೀವ, ಇವರಿಬ್ರು ಬಲಿಷ್ಠರೇ. ಸುಗ್ರೀವ ಏನ್ ಕಡಿಮೆ ಇಲ್ಲ ವಾಲಿ ತಮ್ಮ ಅಂದ್ರೆ. ಆಮೇಲೆ ಆಮೇಲೆ ಮುಂದೆ ನೀವು ನಾವೇ ನೋಡ್ತೀವಲ್ಲ, ಅವರಿಬ್ರು ಒಬ್ರಿಗೊಬ್ರು ಬಡದಾಡ್ಕೊಳ್ಳುವಾಗ ಎಷ್ಟೋ ಹೊತ್ತು ಹೋರಾಡಿದ್ಮೇಲೆ ಸುಗ್ರೀವ ಸೋತು ಓಡೋಗ್ತಾ ಇರ್ತಾನೆ. ಇದಿರ್ಲಿ, ಅಣ್ಣ ತಮ್ಮಂದ್ರಲ್ಲಿ ಇರುತ್ತೆ. ನಾನಿಲ್ಲಿ ಯಾತಕ್ಕೆ ಈ ಅಡ್ವರ್ಸಿಟಿ ಕೋಶಂಟ್ನ ಉದಾಹರಣೆ ಕೊಡೋಕ್ಕೆ ಇವರ ಪ್ರಸಂಗವನ್ನ ತಗೊಳ್ತೀನಿ ಅಂದ್ರೆ, ಒಂದು ಪ್ರತಿರೋಧವನ್ನ ಬಂದಾಗ, ಒಂದು ಸವಾಲಿನ ಸಂದರ್ಭ ಬಂದಾಗ ಇವರಿಬ್ರು ಹೇಗೆ ಪ್ರತಿಕ್ರಿಯಿಸಿದ್ರು ಅನ್ನೋದನ್ನ ನೋಡೋಣ. ಮೊದಲನೇದು, ಅವರು ಇಬ್ಬರು ರಾಕ್ಷಸರನ್ನ ಕೊಲ್ತಾರೆ ಅವರ ಜೀವಮಾನದಲ್ಲಿ, ಮಾಯಾವಿ ಮತ್ತೆ ದುಂದುಬಿ ಅಂತ. ಈ ದುಂದುಬಿ ರಾಕ್ಷಸನನ್ನ ಸುಲಭವಾಗಿ ವಾಲಿ ಕೊಂದು ಬಿಡ್ತಾನೆ. ಕೊಲ್ಲೋದು ಅಷ್ಟೇ ಅಲ್ಲ, ಅದನ್ನೇ ನಾನು ಹೇಳಿದ್ದು, ಅಡ್ವರ್ಸಿಟಿಯನ್ನ ಯಾವ ತರ ಸೇರಿಸಿ ಕೊಂದ ಮೇಲೆ ಆ ಹೆಣನ್ ಸುಮ್ಮನೆ ಬಿಡ್ಬೋದಾಗಿತ್ತಲ್ಲ, ಅವ್ರು ರಕ್ತ ಕಾರ್ಕೊಂಡು ಏನೋ ಆಗಿ ಬಾಡಿ ಇಬ್ರು ಹೋರಾಡಿರ್ತಾರೆ. ಹಾಗೆ ಮಾಡಲ್ಲ ಅವನು. ಅವನಿಗೆ ಇನ್ನೊಂದು ಇದಿರುತ್ತೆ, ಆ ಶಾಪ ಇರುತ್ತೆ. ಹೀಗಾಗಿ ಅವನ ಆ ಬಾಡಿಯನ್ನ ವಾಲಿಗೆ ಯಾಕೆ ಶಾಪ ಬಂತು ಅಂತ ಹೇಳ್ತಾ ಇದ್ದೀನಿ. ಅದನ್ನ ಒದಿತಾನೆ. ಯಾವ್ದನ್ನ? ಆ ಹೆಣವನ್ನ, ಯಾರ ದುಂದುಬಿ ಹೆಣವನ್ನ ಒದಿತಾನೆ, ಶವವನ್ನ. ಅದು ರಕ್ತ ಸೋರ್ಸ್ಕೊಂಡು ಹೋಗತ್ತೆ ಬಾಡಿ. ಹೋದಾಗ ಅದರ ಹನಿಗಳು ಋಷ್ಯಮುಖ ಪರ್ವತದಲ್ಲಿ ತಪಸ್ಸು ಕುಳಿತಂತಹ ಒಬ್ಬ ಮಹಾತಪಸ್ವಿ, ಅವನ ಹೆಸರು ನನಗೂ ಮರ್ತೋಯ್ತು, ಋಷ್ಯಶೃಂಗನೇ ಇರ್ಬೋದು ಅಥವಾ ಇನ್ನೊಬ್ಬ ಇರ್ಬೋದು. ಅವನ ತೊಡೆ ಮೇಲೆ ರಕ್ತ ಬೀಳುತ್ತೆ. ಅವನು ಶಾಪ ಕೊಡ್ತಾನೆ, ಯಾರು ಈ ನನ್ನನ್ನು ಅಪವಿತ್ರಗೊಳಿಸಿದ್ರು ಅಥವಾ ಇದಕ್ಕೆ ಕಾರಣರಾದ್ರೋ ಅವರು ಈ ಪ್ರದೇಶಕ್ಕೆ ಕಾಲಿಟ್ರೆ ಅವ್ರ ತಲೆ ಒಡೆದು 1000 ಹೋಳಾಗ್ಲಿ ಅಂತ ಶಾಪ ಕೊಟ್ಬಿಡ್ತಾನೆ. ಆಯ್ತಾ? ಈಗ ಇದು ಒಂದಾಯ್ತು. ಇದು ಒಂದು ಭಾಗ ವಾಲಿಗೆ ಯಾಕೆ ಶಾಪ ಬಂತು ಅಂತ. ಅಡ್ವರ್ಸಿಟಿನ ಎದುರಿಸೋದ್ರಲ್ಲೂ ಸ್ವಲ್ಪ ವಿವೇಚನೆ ಇರಬೇಕು ಅಂತ ನಾನು ಹೇಳ್ತಾ ಇರೋದು. ಎಮೋಷನಲ್ ಈ ಕೋಶಂಟ್ಸ್ ಅಲ್ಲಿ ಅಡ್ವರ್ಸಿಟಿ ಕೋಶಂಟ್. ದುಂದುಬಿನೇನೋ ಕೊಂದರು ಸರಿ, ಈ ಮಾಯಾವಿ ಇದಾನಲ್ಲ ಇವನಿಗಿಂತ, ದುಂದುಬಿ ಅನ್ನುವ ರಾಕ್ಷಸನಿಗಿಂತ ಮಹಾಛತ್ರಿ ಇವನು, ಬಲಿಷ್ಠ ಜೊತೆಗೆ. ಅವನೇನ್ ಮಾಡ್ತಾನೆ, ರಾಕ್ಷಸರಿಗೆ ರಾತ್ರಿ ಹೊತ್ತು ಶಕ್ತಿ ಜಾಸ್ತಿ ಅಂತಾರೆ, ಅದಕ್ಕೆ ರಾತ್ರಿ ಬೀಟ್ ಪೊಲೀಸು ಜಾಸ್ತಿನ ನಮ್ಮಲ್ಲಿ ಇರಲಿ.
ಇವನೇನ್ ಮಾಡ್ತಾನೆ ಮಾಯಾವಿ, ರಾತ್ರಿ ಬಂದು ಚಾಲೆಂಜ್ ಮಾಡ್ತಾನೆ ವಾಲಿ ಸುಗ್ರೀವನ, ಏಯ್ ಬಂದ್ರೋ ಯುದ್ಧಕ್ಕೆ, ನನ್ನ ತಮ್ಮ ನನ್ನ ಸೋದರನನ್ನ ಕೊಂದಾಗಲ್ಲ, ನನ್ನನ್ನು ಕೊಲ್ಲು ಬಾ ಅಂತ. ಪಾಪ ತಾರೆ ರಿಕ್ವೆಸ್ಟ್ ಮಾಡ್ಕೊ, ವಾಲಿ ಹೆಂಡತಿ ರಿಕ್ವೆಸ್ಟ್ ಮಾಡ್ಕೋತಾಳೆ, ಬೇಡ ರೀ ಕತ್ಲ ಹೊತ್ತು ಇಷ್ಟೊತ್ತಲ್ಲಿ ಹೋಗ್ಬಿಡಿ, ಬೆಳಗ್ಗೆ ಯುದ್ಧ ಮಾಡಿದ್ರು ಅವನು ಕೇಳಲ್ಲ. ಅವನು ನೋಡಿ, ಅವನು ಯುದ್ಧ ಹೊರಡ್ತಾನೆ, ರಾತ್ರಿಯನ್ನು ಹಗಲೇನು, ಶತ್ರು ಕರೆದ ಅಂದ್ರೆ ಯುದ್ಧ ಮಾಡ್ಬೇಕು. ಜೊತೆಗೆ ಸುಗ್ರೀವನ ಹೋಗ್ತಾನೆ, ಅಟ್ಟಿಸ್ಕೊಂಡು ಹೋಗ್ತಾರೆ. ಇವನೇನ್ ಮಾಡ್ತಾನೆ ಮಾಯಾವಿ, ಒಂದು ಗುಹೆ ಒಳಗೆ ಹೊಟ್ಟೋಗ್ತಾನೆ. ಗುಹೆ ಒಳಗೆ ಹೊಟ್ಟೋದ್ರೆ ಇವನು ವಾಲಿ ಹೇಳ್ತಾನೆ ಸುಗ್ರೀವಂಗೆ, ನೀನು ಹೊರಗಡೆ ಕಾಯ್ಕೊಂಡಿರೋ, ನಾನು ಒಳಗೋಗ ಅವನ್ನ ಬಡ್ದಾಕ್ ಬರ್ತೀನಿ ಅಂತ. ಇವನು ಬಾಗಿಲ ಕಾಯ್ತಾನೆ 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 ಕಾಯ್ತಾನೆ, ಎಷ್ಟು ದಿನ ಆದರೂ ಅವನು ವಾಲಿ ಆಚೆನೆ ಬರ್ತಾ ಇಲ್ಲ, ಎಷ್ಟೊತ್ತಾದ್ರೂ ಎಷ್ಟು ದಿನ ಆದರೂ. ಆಮೇಲೆ ಏನಾಗುತ್ತೆ, ಒಂದು ಆರ್ತನಾದ ಕೇಳಿ ಬರುತ್ತೆ, ಸಾವಿನ ಆಕ್ರಂದನ ಕೇಳಿ ಬರುತ್ತೆ, ರಕ್ತ ನೊರೆ ನೊರೆಯಾಗಿ ಆಚೆಗೆ ಹರಿದು ಬರುತ್ತೆ. ಸುಗ್ರೀವಂಗೆ ಯೋಚನೆ ಆಗುತ್ತೆ, ಅರೇ ನಮ್ಮ ಅಣ್ಣ ವಾಲಿನೇ ಏನಾದ್ರು ಕೊಂದುಬಿಟ್ನ ಇವನು, ವಾಲಿನ ಅವನು ಮಾಯಾವಿ ಕೊಂದುಬಿಟ್ನ ಅಂತ ಯೋಚನೆ ಮಾಡಿ ಒಂದು ದೊಡ್ಡ ಬಂಡೆಯನ್ನ ಅಡ್ಡ ಇಟ್ಬಿಡ್ತಾನೆ, ಯಾಕೆ ಆ ರಾಕ್ಷಸ ಈಚೆ ಬರ್ದೇ ಇರಲಿ ಅಂತ. ಇಲ್ಲಿ ನೋಡಿ, ಅಡ್ವರ್ಸಿಟಿ ಕೋಶಂಟ್ನ ನಾನು ವಿವರಣೆ ಕೊಡೋಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಮೂರು ಅಂಶಗಳನ್ನ ಗಮನಿಸಿ. ಒಂದು, ಇವನ ಅಡ್ವರ್ಸಿಟಿ ಕೋಶಂಟ್ ಸ್ಟ್ರಾಂಗ್ ಇದ್ದಿದ್ರೆ ಸುಗ್ರೀವಂದು, ಅವನು ಹೇಳ್ಬೇಕಿತ್ತು, ಅಣ್ಣ ನೀನ್ ರಾಜ, ನೀನ್ ಕ್ಷೇಮವಾಗಿರ್ಬೇಕು, ನೀನ್ ಬದುಕಿದ್ರೆ ಪ್ರಜೆಗಳು ನಾವು ಎಲ್ಲ ಕ್ಷೇಮವಾಗಿರ್ತೀವಿ, ನೀನು ಹೊರಗಿರು, ನಾನು ಹೋಗ ರಾಕ್ಷಸನ್ನ ಕೊಂದು ಬರ್ತೀನಿ. ಇದು ಒಂದು. ಎರಡನೇದು, ಇವನು ಅಷ್ಟು ಬಲಿಷ್ಠ ನಮ್ಮ ಅಣ್ಣ ಅಂತ ಗೊತ್ತಿರೋವಾಗ್ಲೂ ಮಾಯಾವಿ ಅವನನ್ನ ಕೊಂದಿರ್ಬೋದು ಅಂತ ಹೇಗೆ ಕಲ್ಪಿಸ್ಕೊಂಡ ಅಂದ್ರೆ ಇವನು ಸ್ವಲ್ಪ ಪುಕ್ಲ ಇರ್ಬೇಕು. ಇದು ಎರಡನೇ ಅಂಶ. ಅಂದ್ರೆ ಅಡ್ವರ್ಸಿಟಿ ಕೋಶಂಟ್ ಅಲ್ಲಿ ಇವನು ಓಡೋಗಕ್ ನೋಡ್ತಾ ಇದ್ದಾನೆ, ಸ್ವಲ್ಪ ಮಟ್ಟಿನ ಹೇಡಿತನ ಸುಗ್ರೀವನಲ್ಲಿ ಇತ್ತು ಅಂತ ನಾನು ಹೇಳ್ತಾ ಇದ್ದೀನಿ, ನೀವು ಒಪ್ಬೋದು ಬಿಡ್ಬೋದು. ಆಮೇಲೆ ಏನ್ ಮಾಡ್ತಾನೆ ಇವನು, ಕಲ್ಲಿಟ್ಟು ಹೋಗ್ತಾನೆ, ವಾಲಿ ಬಂದು ಆಮೇಲೆ ಇವನ್ನ ರಿಪೇರಿ ಮಾಡ್ತಾನೆ. ಕಲ್ಲನ್ನು ಒದ್ದು ಆಚೆಗೆ ಬಂದು, ಏನೋ ನನಗೆ ಕಾಯ್ಕೊಂಡಿರೋ ಅಂತಂದ್ರೆ ನೀನ್ ಬಂದಿಲ್ಲಿ ನೀನೇ ರಾಜ ಆಗ್ಬಿಟ್ಟಿದ್ಯಲ್ಲ ಮಾರಾಯ ಅಂತೇಳಿ ಅವರಿಬ್ಬರು ಬಡದಾಟ ಶುರು ಆಗುತ್ತೆ. ಇದು ಯಾಕೆ ಹೇಳ್ದೆ ಅಂದ್ರೆ, ಆಮೇಲೂ ಅಷ್ಟೇ ಎಷ್ಟು ಸಲ ಅವನು ವಾಲಿ ಕೈಲಿ ಹೊಡ್ಸ್ಕೋತಾನೆ, ಆಮೇಲೆ ರಾಮನ ಸಹಾಯ ತಗೊಂಡು ಕೊಲ್ತಾನೆ. ವಾಲಿ ಅವಾಗ್ಲೂ ಹೇಳ್ತಾನಲ್ಲ ರಾಮನ್ಗೆ, ಅಯ್ಯೋ ಎಷ್ಟು ಸಣ್ಣ ಟಾಸ್ಕ್ ಇದು, ಸೀತೆನ ಹೋಗು ರಾವಣಂಗೆ ಎರಡು ಕಪಾಳ ಕೊಟ್ಟು ಕರ್ಕೊಂಬರ್ತಾ ಇದ್ದೆ, ಅದಕ್ಕೆ ನನ್ನ ಯಾಕಯ್ಯ ಕೊಂದೆ ನೀನು ಅಂತ. ಅವೆಲ್ಲ ಬೇರೆ ಪ್ರಶ್ನೆ ಅದು. ನಾನಿಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಅಡ್ವರ್ಸಿಟಿ ಕೋಎಫಿಷಿಯಂಟ್, ವಾಲಿ ಮತ್ತು ಸುಗ್ರೀವ ನಮ್ಮೊಳಗೆ ಇದ್ದಾರೆ.
ಅದರಿಂದ ಎಚ್ಚರದಿಂದ ನಾವಿದನ್ನು ಅರ್ಥ ಮಾಡ್ಕೊಳ್ಬೇಕು. ಅಡ್ವರ್ಸಿಟಿ ಕೋಶಂಟ್ ಅಂದರೆ ಸವಾಲುಗಳು, ಪ್ರತಿರೋಧಗಳು, ಅಡೆತಡೆಗಳು ಬಂದಾಗ ನಾವದನ್ನು ಹೇಗೆ ಪರಿಗಣಿಸ್ತೀವಿ, ಹೇಗೆ ಎದುರಿಸ್ತೀವಿ ಅಂತ. ತಾವೆಲ್ಲ ಮತ್ತೊಮ್ಮೆ ಈ ರಾಮಾಯಣಕ್ಕೆ ಹೋಗಬೇಕು. ನಮ್ಮ ಪುರಾಣಗಳೆಲ್ಲ ಸುಮ್ಮನೆ ನಮ್ಮ ಯುವಜನರು ಹೇಳ್ತಾರಲ್ಲ, ಚೋಡ್ ಕತೆ ಅಲ್ಲ ಅದು. ಅದರಲ್ಲಿ ತುಂಬ ಮೌಲ್ಯಗಳಿವೆ.